ಕರ್ನಾಟಕದ ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕ ವಿಕ್ರಂ ಗೌಡ ಅವನನ್ನ ನವೆಂಬರ್ 18ರಂದು ಮಧ್ಯರಾತ್ರಿಯ ನಂತರ ಉಡುಪಿ ಜಿಲ್ಲೆಯ ಸೀತಾಬೈಲ್ ಅಂದರೆ ಹೆಬ್ರಿಯಲ್ಲಿ ನಕ್ಸಲ್ ವಿರೋಧಿ ಪಡೆ ಅಂದರೆ ANF ಗುಂಡಿಕ್ಕಿ ಕೊಲ್ಲುತ್ತೆ. 5 ಸದಸ್ಯರ ಮಾವೋವಾದಿ ತಂಡವು ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಖರೀದಿಸೋಕೆ ಹತ್ತಿರದ ಹಳ್ಳಿಯಲ್ಲಿ ಓಡಾಡ್ತಿದ್ದಾರೆ ಅನ್ನೋ ಖಚಿತದ ಮಾಹಿತಿಯಲ್ಲಿ ANF Hebri ಪ್ರದೇಶವನ್ನು ಅಂದರೆ ಕಬ್ಬಿನಾಲೆ ಅರಣ್ಯ ಪ್ರದೇಶವನ್ನು ಶೋಧಿಸಲು ಪ್ರಾರಂಭ ಮಾಡುತ್ತೆ. ಪೊಲೀಸರು ನಕ್ಸಲರೊಂದಿಗೆ ಮುಖಾಮುಖಿಯಾದಾಗ ನಕ್ಸಲರು ಗುಂಡು ಹಾರಿಸ್ತಾರೆ. ಆ ಗುಂಡಿನ ಚಕಾಮುಖಿಯಲ್ಲಿ ವಿಕ್ರಂ ಗೌಡ ಸಾವನ್ನಪ್ತಾನೆ. ಆದರೆ ನಾಲ್ವರು ಪರಾರಿಯಾಗ್ತಾರೆ. ಹೆಬ್ರಿಯ ನಡ್ಪಾಲು ಗ್ರಾಮದವರಾದ ವಿಕ್ರಂ ಗೌಡ 2000ದ ದಶಕದ ಆರಂಭದಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಆಂದೋಲನ ಮತ್ತು ಇತರ ಕಾರ್ಮಿಕ ಆಂದೋಲನಗಳ ಸಮಯದಲ್ಲಿ ನಕ್ಸಲ್ ಚಳುವಳಿಗೆ ಪ್ರವೇಶವನ್ನ ಮಾಡ್ತಾನೆ. ಪಶ್ಚಿಮ ಘಟ್ಟಗಳ ಕರ್ನಾಟಕ ಭಾಗದ ನೇತ್ರಾವತಿ ವಿಭಾಗದ ಹಾಲಿ ಮುಖ್ಯಸ್ಥನಾಗಿದ್ದ ವಿಕ್ರಂ ಗೌಡನ ವಿರುದ್ಧ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 20 ವಿಧ್ವಂಸಕ ಚಟುವಟಿಕೆಗಳ ಪ್ರಕರಣಗಳು ದಾಖಲಾಗ್ತವೆ. ಅವನು ಕನಿಷ್ಠ 3 ಬಾರಿ ಬಂಧನದಿಂದ ತಪ್ಪಿಸಿಕೊಂಡಿರ್ತಾನೆ. ಕರ್ನಾಟಕ ಸರ್ಕಾರದ ಶರಣಾಗತಿ ನೀತಿಯನ್ನ ಕೂಡ ವಿರೋಧ ಮಾಡಿರ್ತಾನೆ. ಸ್ಥಳೀಯ ಬೆಂಬಲ ಕ್ಷೀಣಿಸ್ತಿರೋದು ಮತ್ತು ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ ಮತ್ತು ಆಂಧ್ರ ತೆಲಂಗಾಣದಂತಹ ನಕ್ಸಲ್ ಪೀಡಿತ ರಾಜ್ಯಗಳಲ್ಲಿ ಹೆಚ್ಚಿನ ಕೂಂಬಿಂಗ್ ಕಾರ್ಯಾಚರಣೆಗಳು ಕರ್ನಾಟಕದ ಸದಸ್ಯರನ್ನ ಆಶ್ರಯ ಪಡೆಯುವಂತೆ ಮಾಡುತ್ತೆ. ನವೆಂಬರ್ ಮೊದಲ ವಾರದಲ್ಲಿ ಕೊಪ್ಪ ಅಂದ್ರೆ ಚಿಕ್ಕಮಗಳೂರು ಬಳಿಯ ಮನೆಗೆ ನಕ್ಸಲ್ ಗುಂಪು ಭೇಟಿ ನೀಡಿದೆ ಎಂಬ ವರದಿಗಳ ನಂತರ ANF Malenadu ಮತ್ತು ಕರಾವಳಿ ಕರ್ನಾಟಕದ ಜಿಲ್ಲೆಗಳಲ್ಲಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ತೀವ್ರಗೊಳಿಸುತ್ತೆ. ನಕ್ಸಲರು ಮನೆಯಲ್ಲಿ 3 ಬಂದೂಕುಗಳನ್ನ ಬಿಟ್ಟೋಗಿರ್ತಾರೆ. ಆಹಾರ ಮತ್ತು ಸ್ಥಳೀಯ ಬೆಂಬಲವಿಲ್ಲದೆ ಬಳಲುತ್ತಿದ್ದ ಕೆಲವು ನಕ್ಸಲರು ಶರಣಾಗಲು ಮುಂದೆ ಬಂದಿರ್ತಾರೆ ಅನ್ನೋ ವದಂತಿಗಳು ANF ತಂಡವನ್ನ ಸಕ್ರಿಯ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಹಲವು ಪ್ರಕರಣಗಳಲ್ಲಿ ಬೇಕಾಗಿದ್ದ ವಿಕ್ರಂ ಗೌಡನನ್ನ ANF ಗುಂಡು ಹಾರಿಸಿ ಕೊಂದಿದೆ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ದೃಢಪಡಿಸ್ತಾರೆ. ಹೆಬ್ರಿಯಲ್ಲಿ ನಡೆದ ಗುಂಡಿನ ಚಕಾಮುಖಿಯಲ್ಲಿ ವಿಕ್ರಂ ಗೌಡ ಸಾವನ್ನಪ್ಪಿದ್ದಾನೆ, ಆದರೆ ಇತರ ನಾಲ್ವರು ಪರಾರಿಯಾಗಿದ್ದಾರೆ ಅಂತ ಅವರು ಹೇಳಿಕೆಯನ್ನ ಕೊಡ್ತಾರೆ. ವಿಕ್ರಂ ಗೌಡ ಚಿಕ್ಕಮಗಳೂರಿನ ಕಳಸ ಮೂಲದ ಕ್ರಾಂತಿಕಾರಿ ಸಾವಿತ್ರಿಯನ್ನ ಮದುವೆಯಾಗಿದ್ದ, ವಿಚ್ಛೇದನ ಕೂಡ ಪಡ್ಕೊಂಡಿದ್ದ. ವಯನಾಡ್ ಕೋಜಿಕೋಡ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಸಿಪಿಐನ ಕಬಿನಿ ದಳದ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಸಾವಿತ್ರಿ ಅಲಿಯಾಸ್ ರಜೇತಾ ಅವರನ್ನ 2021ರ ನವೆಂಬರ್ನಲ್ಲಿ ಕೇರಳ ಪೊಲೀಸರ ಭಯೋತ್ಪಾದನಾ ನಿಗ್ರಹ ದಳವು ವಯನಾಡಿನ ಸುಲ್ತಾನ್ ಬತೇರಿಯಿಂದ ಹಿರಿಯ ಮಾವೋವಾದಿ ನಾಯಕ ಬಿಜಿ ಕೃಷ್ಣಮೂರ್ತಿ ಜೊತೆಗೆ ಬಂಧಿಸಿತು. ಪದ್ಮನಾಭ ಅನಾರೋಗ್ಯಕ್ಕೆ ಒಳಗಾದ ನಂತರ ಕರ್ನಾಟಕದಲ್ಲಿ ನಕ್ಸಲರ ನಾಯಕನಾಗಿ ಬಿಜಿಕೆ ಅವರನ್ನ ವಿಕ್ರಮ್ ನೇಮಿಸಿಕೊಂಡಿದ್ದ. ಕರ್ನಾಟಕದಲ್ಲಿ ನಕ್ಸಲ್ ಚಳುವಳಿ ಪೂರ್ವವರ್ತಿ ಸಾಕೇತ್ ರಾಜನ್ನೊಂದಿಗೆ ಪ್ರಾರಂಭವಾಗಿತ್ತು. ಪ್ರಸಿದ್ಧ ನಕ್ಸಲ್ ನಾಯಕ 2005ರಲ್ಲಿ ಚಿಕ್ಕಮಗಳೂರಿನ ಮೆಣಸಿನ ಹಾಡ್ಯದಲ್ಲಿ ಮುಂಜಾನೆ ಪೊಲೀಸರು ನಡೆಸಿದ ಎನ್ಕೌಂಟರ್ನಲ್ಲಿ ಅವರನ್ನ ಗುಂಡಿಕ್ಕಿ ಕೊಂದಿತ್ತು. ಹಾಗಾದ್ರೆ ಇಲ್ಲಿ ಸಾಕೇತ್ ರಾಜನ್ ಯಾರು? ಮೈಸೂರಿನ ತಮಿಳು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಸಾಕೇತ್ ದೆಹಲಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಶನ್ನಿಂದ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ರು. ಕರ್ನಾಟಕದ ಮೊದಲ ತಲೆಮಾರಿನ ನಕ್ಸಲೇಟ್ಗಳಲ್ಲಿ ಒಬ್ಬರಾಗಿದ್ರು. ಅವರು ಚಳುವಳಿಯ ಬಗ್ಗೆ ಮೇಕಿಂಗ್ History 2 ಸಂಪುಟಗಳಷ್ಟು ಪುಸ್ತಕ ಬರೆದಿದ್ರು. ಅದು 1995. ಸಿಪಿಐ ನಾಯಕತ್ವವು ಸಾಕೇತ್ ಅವರನ್ನ ಕರ್ನಾಟಕದಲ್ಲಿ ಚಳುವಳಿಯನ್ನ ಮುನ್ನಡೆಸಲು ಆಯ್ಕೆ ಮಾಡಿತ್ತು. ಅವರನ್ನ ಪ್ರೇಮ್ ರಾಜ್ಯ ಕಾರ್ಯದರ್ಶಿ ಅಂತ ಕರೀತಾ ಇದ್ರು. ಇದು ಬೀದರ್ ಮತ್ತು ರಾಯಚೂರಿನಲ್ಲಿ ಪ್ರಯೋಗಗಳಿಗೆ ಸೀಮಿತವಾಗಿತ್ತು. ಸಾಕೇತ್ ಸಹ ಕ್ರಾಂತಿಕಾರಿ ರಾಜೇಶ್ವರಿ ಅವರನ್ನ ಮದುವೆ ಆಗಿದ್ರು. 2001ರಲ್ಲಿ ವಿಶಾಖಪಟ್ಟಣಂ ಬಳಿ ನಡೆದ ಎನ್ಕೌಂಟರ್ನಲ್ಲಿ ಕೊಲ್ಲಲ್ಪಟ್ರು. ಸಾಕೇತ್ ಮಲ್ನಾಡಿಗೆ ಸ್ಥಳಾಂತರಗೊಂಡ್ರು. ಅಲ್ಲಿ ಆದಿವಾಸಿಗಳು ಪಶ್ಚಿಮ ಘಟ್ಟದ ಕುದುರೆಮುಖದಿಂದ ಹೊರಹಾಕುವಿಕೆಯನ್ನ ವಿರೋಧ ಮಾಡಿದ್ರು. ಸಾಕೇತ್ ತನ್ನನ್ನ ಪಾಂಡು ಅಂತ ಗುರುತಿಸ್ಕೊಂಡ್ರು. ತಮ್ಮ ಭಾಷಣಗಳ ಮೂಲಕ ಯುವಕರ ಗಮನ ಸೆಳೆದರು. ಜೂನ್ 2004 ನಕ್ಸಲರು ಮತ್ತು ರಾಜ್ಯ ಸರ್ಕಾರದ ನಡುವೆ ಶಾಂತಿ ಸ್ಥಾಪಿಸಲು ಪತ್ರಕರ್ತರ ತಂಡವು ಕಾಡಿಗೆ ಪಾದಯಾತ್ರೆ ಮಾಡಿತ್ತು. ಪತ್ರಕರ್ತೆ ಕಾರ್ಯಕರ್ತೆ ಗೌರಿ ಲಂಕೇಶ್ 2017ರಲ್ಲಿ ಅವರ ಬೆಂಗಳೂರಿನ ನಿವಾಸದ ಹೊರಗೆ ಗುಂಡಿಕ್ಕಿ ಕೊಲ್ಲಲ್ಪಟ್ಟರು. ಸಮನ್ವಯವಾಗಿ ವ್ಯರ್ಥ ಪ್ರಯತ್ನ ಮಾಡಿದ ತಂಡದ ಭಾಗವಾಗಿದ್ರು. ಮುಂದಿನ ವರ್ಷ ಸಾಕೇತ್ ಎನ್ಕೌಂಟರ್ನಲ್ಲಿ ಕೊಲ್ಲಲ್ಪಟ್ಟರು. 2010ರಿಂದ ಕನಿಷ್ಠ 14 ನಕ್ಸಲರು ಶರಣಾಗಿದ್ರು. ರಾಜ್ಯದ ಪುನರ್ವಸತಿ ಪ್ಯಾಕೇಜ್ ಅನ್ನ ಪಡೆದುಕೊಂಡಿದ್ರು. 2010ರಲ್ಲಿ ದೇಶದಲ್ಲಿ ನಕ್ಸಲ್ ಪೀಡಿತ ರಾಜ್ಯಗಳ ಪಟ್ಟಿಯಿಂದ ಕರ್ನಾಟಕವನ್ನ ತೆಗೆದುಹಾಕಲಾಗಿತ್ತು. ಆದರೂ ನಕ್ಸಲ್ ಕಾಣಿಸಿಕೊಂಡವರ ಬಗ್ಗೆ ವರದಿಯಾಗ್ತಿತ್ತು. 2019ರಲ್ಲಿ ಚುನಾವಣೆಗಳನ್ನ ಬಹಿಷ್ಕರಿಸುವಂತೆ ಜನರನ್ನ ಕೇಳುವ ಯಾವುದೇ ಒಂದು ನೋಟ ಅಥವಾ ಒಂದೇ ಒಂದು ಕರಪತ್ರ ಇಲ್ಲದ ಕಾರಣ ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆಗಳು ಕಡಿಮೆ ಆಗಿದಾವೆ ಅಂತ ಪೊಲೀಸರು ಹೇಳ್ಕೊಂಡಿದ್ರು. ಪ್ರಮುಖ ನಕ್ಸಲ್ ನಾಯಕರಾದ ಬಿಜಿಕೆ ಅವರ ಪತ್ನಿ ಹೊಸಗದ್ದೆ ಪ್ರಭಾ, ಮುದುಗರ್ಲತಾ, ವಿಕ್ರಮ್ ಗೌಡ, ವನಜಾಕ್ಷಿ ಮತ್ತು ಇತರರು ಕೇರಳದ ವಯನಾಡಿಗೆ ತೆರಳಿದ್ದಾರೆ ಅಂತ ವರದಿ ಕೂಡ ಆಗಿತ್ತು. ರಾಜನ್ ಅವರ ಸ್ಮರಣಾರ್ಥ ಫೆಬ್ರವರಿ 5ರಂದು ಲಾಲ್ ಸಲಾಂ ಅಂದ್ರೆ ರೆಡ್ ಸೆಲ್ಯೂಟ್ ದಿನವನ್ನ ಕೆಲವು ಮಾವೋವಾದಿಗಳು ಆಚರಿಸಿದ್ದಾರೆ ಅನ್ನೋ ಮಾಹಿತಿಯನ್ನ ಪೊಲೀಸರು ಸಂಗ್ರಹಿಸಿದರು. 2 ದಶಕಗಳ ನಂತರ ಚಿಕ್ಕಮಗಳೂರು, ದಕ್ಷಿಣ Kannada, ಉಡುಪಿ ಮತ್ತು ಕೊಡಗಿನ ಕೆಲವು ಭಾಗಗಳಲ್ಲಿ ನಕ್ಸಲ್ ಚಳುವಳಿ ಮತ್ತು ಚಟುವಟಿಕೆಗಳು ವರದಿಯಾಗಿತ್ತು. ವಿಕ್ರಮ್ ಗೌಡ ಅವರ ಸಾವಿನೊಂದಿಗೆ ರಾಜ್ಯದಲ್ಲಿ ಕೇವಲ 7 ಭೂಗತ ನಕ್ಸಲರು ಉಳಿದಿದ್ದಾರೆ ಅಂತ ಪೊಲೀಸರು ತಿಳಿಸಿದರು. ಇದೇ ಭೂಗತ ಜಗತ್ತಿನ ನೆತ್ತರು.